ಹಳದಿ ಕೆಂಪು ಬಾಲು. ನನ್ನ ಕೈಲೊಂದು ಪಂಜರ ಉಂಟು ರೀ, ಪಂಜರದಲ್ಲಿ ಒಂದು ಚೆಂಡು ಉಂಟು ರೀ. ಹಳದಿ ಕೆಂಪು ಚೆಂಡು ನೋಡಿರಿ, ಚೆಂಡುನ ಈಗ ಮ್ಯಾಜಿಕ್ ಮಾಡುವಿರಿ. ನಾನ್ ಶಾಲೆ ಬಿಡೋದಿಲ್ಲ, ನಾನ್ ಶಾಲೆ ಬಿಡೋದಿಲ್ಲ, ದಿನ ಶಾಲೆಗೆ ಬರ್ತೀನಲ್ಲ, ನಾನು ಮ್ಯಾಜಿಕ್ ಮಾಡ್ತೀನಲ್ಲ, ನಾನು ಶಾಲೆ ಬಿಡೋದಿಲ್ಲ ಇಲ್ಲ. ಎಡಗೈಲಿ ಒಂದು ಡಬ್ಬಿ ಉಂಟು, ಡಬ್ಬಿಯೆಲ್ಲ ನೋಡಿರಿ, ಡಬ್ಬಿಯಲ್ಲೇನು ಇಲ್ಲ ರೀ. ಡಬ್ಬಿ ಖಾಲಿ ಇದೆ, ಎಲ್ಲರೂ ಒಮ್ಮೆ ನೋಡಿ, ಎಲ್ಲರೂ ಒಮ್ಮೆ ನೋಡಿರಿ. ಡಬ್ಬಿ ಡಬ್ಬಿ ಖಾಲಿ ಉಂಟು ರೀ, ಈ ಡಬ್ಬಿಲೇನು ಇಲ್ಲ. ಯಾರಟ ಈ ಡಬ್ಬಿಲೇನು ಇಲ್ಲ. ಇದು ಇದರ ಮುಚ್ಚಳಕ ನೋಡ್ತೀರಾ? ಓಕೆ, ಖಾಲಿ ಡಬ್ಬಿ ಕೂಡ ಈಗ ಡಬ್ಬಿಯ ನೋಡ. ಡಬ್ಬಿ ಖಾಲಿ ಡಬ್ಬಿ ಮತ್ತು ಮುಚ್ಚಳಕ. ಓಕೆ, ಹೌದು. ಈಗ ನೋಡಿ, ಇದು ಖಾಲಿ ಡಬ್ಬಿ, ಇದು ಇದರ ಮುಚ್ಚಳಕ. ಎರಡು ಡಬ್ಬಿಯ ಇಲ್ಲಿ ಕೆಳಗಿಟ್ಟು ಪಂಜರವನ್ನು ನಾನು ಎತ್ಕೊಂಡ್ಬಿಟ್ಟೆ, ಎತ್ಕೊಂಡ್ಬಿಟ್ಟೆ. ಬಾಲನ್ನ ತೆಗೆದೆ ನೋಡಿದ್ರಲ್ಲ, ಪಂಜರ ಖಾಲಿ. ಎಲ್ಲರೂ ಒಮ್ಮೆ ನೋಡಿ ಬಾಲನ್ನು, ಈ ಬಾಲನ್ನು, ಈ ಬಾಲನ್ನು. ಖಾಲಿ ಪಂಜರ ಬಿಟ್ಟು ನಾ ಖಾಲಿ ಡಬ್ಬಿಯನ್ನು ತೆಗೆದೆ. ಈ ಖಾಲಿ ಡಬ್ಬಿಯಲ್ಲಿ ಚೆಂಡೂನ ಹಾಕಿದೆ. ಮುಚ್ಚಳಕ ತೆಗೆದು ಮುಚ್ಚಳಕ ಮುಚ್ಚಿ ಮಂತ್ರವನ್ನು ಹೇಳಿದೆ. ಮಂತ್ರ ವಿದ್ಯಾರ್ಥಿ ಲೋಕ ಛೂ, ವಿದ್ಯಾರ್ಥಿ ಲೋಕ ಛೂ. ಈಗ ಇದರಲ್ಲಿ ಏನೂ ಇಲ್ಲ, ಇದರಲ್ಲಿ ಚೆಂಡು ಇಲ್ಲ, ಎಲ್ಲರೂ ನೋಡ್ಕೊಂಬಿಡಿ. ಉಂಟಾ ಯಾರು? ಖಾಲಿ ತಾನೆ? ಓಕೆ, ನೋಡ್ತಿದ್ದೀರಾ? ಖಾಲಿ. ಈಗ ಡಬ್ಬಿನ ಮುಟ್ಟಂಗೆ ಚೆಂಡು ತೆಗಿತೀನಿ ನೋಡಿ. ಸ್ವಲ್ಪ ಸೌಂಡ್ ರೀ, ಮ್ಯೂಸಿಕ್ ನೋಡ್ತಿದ್ದೀರಾ?
ಯಾಕಂದ್ರೆ ಕಾಣ್ತಿದ್ಯಾ ಚೆಂಡು? ಕಾಣ್ತಿದ್ಯಲ್ಲ? ಕಾಣ್ತಿಲ್ವಾ? ನನಗೆ ಕಾಣ್ತಿದ್ಯಲ್ಲ? ಹಳದಿ ಕೆಂಪು ಕಾಣ್ತಿಲ್ವಾ? ಖಾಲಿ ಪಂಜರದಲ್ಲಿ ಈಗ ಈ ಚೆಂಡು ನಾನು ಹಾಕ್ಲಾ? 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 ಹಾಗಾದ್ರಲ್ಲಿ ವಿದ್ಯಾರ್ಥಿಗಳ ಚೆಂಡು ಹಾಕಿದೆ, ನಾನ್ ಚೆಂಡು ಹಾಕಿದೆ, ಎಲ್ಲಾರು ನೋಡ್ತಿದ್ದೀರಾ. ಚೆಂಡು ಹಾಕಿದೆ, ನಾನ್ ಚೆಂಡು ಹಾಕಿದೆ, ಎಲ್ಲಾರು ನೋಡ್ತಾ ಇದ್ದೀರಾ. ಅದನ್ನೀಗ ತೋರಿಸ್ತೀನಿ, ಚೆಂಡು ಇದ್ರಲ್ಲಿಲ್ಲ ಅಂತ. ಚೆಂಡು ಇದರಲ್ಲಿ ಇಲ್ಲ, ಚೆಂಡು ಅಲ್ಲಿ ಬಂತಲ್ಲ, ಮ್ಯಾಜಿಕ್ಕು ಮಾಡಿ ಬಿಟ್ಟಲ್ಲ, ಅವಲತ್ತಲ್ಲೇ ನೋಡ್ದಲ್ಲ. ನಾನ್ ಶಾಲೆ ಬಿಡೋದಿಲ್ಲ, ನಾನ್ ಶಾಲೆ ಬಿಡೋದಿಲ್ಲ, ದಿನ ಶಾಲೆಗೆ ಬರ್ತೀನಲ್ಲ, ಮ್ಯಾಜಿಕ್ ತೋರಿಸ್ತೀನಲ್ಲ, ನಾನು ಶಾಲೆ ಬಿಡೋದಿಲ್ಲ, ನಾನು ಶಾಲೆ ಬಿಡೋದಿಲ್ಲ. ನೋಡಿ, ಯಾರು ಕೂಡ ಮತ್ತೆ ಕೆಲವೊಂದು ಮ್ಯಾಜಿಕ್ ನೋಡ್ಲಿಕ್ಕೆ ಚಂದ, ಮಾಡ್ಲಿಕ್ಕೆ ಅಲ್ಲ. ಮತ್ತೆ ಯಾರು ಮಾಡ್ಬಾರ್ದಾಯ್ತಾ? ಕೊನೆಗೆ ತೋರಿಸ್ತೀನಿ ಹೇಗ್ ಮಾಡಿದೆ ನಾನು ಮ್ಯಾಜಿಕ್ ಅಂತ. ಕೊನೆಗೆ ಎಲ್ಲರಿಗೂ ಮ್ಯಾಜಿಕ್ ನೋಡೋಕೆ ಏನ್ ಅನಿಸ್ತದೆ? ಖುಷಿ ಆಗತ್ತಾ? ಲಾಸ್ಟಿಗೆ ಎಲ್ರೂ ಬೇಜಾರಾಗ್ತೀರಾ? ಎಲ್ರೂ ಖುಷಿಯಾಗಿದ್ದೀರಲ್ಲ, ಕೊನೆಗೆ ಎಲ್ರೂ ಬೇಜಾರಾಗ್ತೀರಾ. ಯಾಕೆ ಅಂದ್ರೆ ನಾನು ಮ್ಯಾಜಿಕ್ ಹೆಂಗ್ ಮಾಡಿದೆ ಅಂತ ತೋರಿಸ್ತೀನಿ, ಅವಾಗ ಅನ್ಸುತ್ತೆ ಇಷ್ಟೇನಾ, ಅಯ್ಯಯ್ಯ ನಾವು ಮಾಡ್ತೀವಿ ಸಹ ಅಂತೀರ. ಅವಾಗ ನೋಡ್ರಿ ಹೆಂಗಿದೆ, ಇವಾಗ ವಾವ್ ಅನ್ಸುತ್ತೆ, ಆವಾಗ ಅಯ್ಯ ಅನ್ಸುತ್ತೆ. ಹೇಗೆ ಮ್ಯಾಜಿಕ್ ಅಂದ್ರೆ ಒಂದು ಹಳೆ ಹಾಡು, ನೋಡಿದ್ದು ಸುಳ್ಳಾಗಬಹುದು. ಎಲ್ಲಿ ಎಲ್ಲಿ ಜೋರಾಗಿ ನೋಡಿದ್ದು ಸುಳ್ಳಾಗಬಹುದು. ಎಂತ ಮಾರಾಯ, ಇಷ್ಟೊತ್ತು ಹಾಡಿದ್ದು ವೇಸ್ಟ್ ಆಯ್ತಲ್ಲ. ಕೇಳಿದ್ದು ಹೇಗೆ ಸುಳ್ಳು? ಸ್ವಲ್ಪ ಎಕೋ ಕಮ್ಮಿ ಮಾಡಿ. ಕೇಳಿದ್ದು ಹೇಗೆ ಸುಳ್ಳು? ನೋಡಿದ್ದು ಸುಳ್ಳಾಗಬಹುದು, ಮ್ಯಾಜಿಕ್. ನೋಡಿದ್ದು ಸುಳ್ಳಾಗಬಹುದು, ಮ್ಯಾಜಿಕ್ ಸುಳ್ಳಾಗಬಹುದು. ಕೇಳಿದ್ದು ಸುಳ್ಳಾಗ್ಲಿಕ್ಕಿಲ್ಲ. ಭಾಗ್ಯದ ಬಳಗರ ಸುಳ್ಳ, ಪಡ್ನಾಯಿ ಪಡ್ನಾಯಿ ಸುಳ್ಳ, ಮಗ್ಗಿ ಸುಳ್ಳ. ಮತ್ತೆ ಕೇಳಿದ್ದು ಹೆಂಗ್ ಸುಳ್ಳು? ಕೇಳಿದ್ದು ಸುಳ್ಳಲ್ಲ, ನೋಡಿದ್ದು ಸುಳ್ಳು. ಅದು ಆಗಬಹುದು, ನಿಖರವಾಗಿ ಇನ್ನೂ ಗೊತ್ತಿಲ್ಲ. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಕೇಳಿದ್ದೆಲ್ಲ ಪದ್ಯಗಳೇ.
ಮಗ್ಗಿ ಸುಳ್ಳ? ಪದ್ಯ ಸುಳ್ಳ? ಇಲ್ಲ ತಾನೆ? ಸರಿ, ಹಾಗಾದ್ರೆ ಈಗ 8ನೇ ತರಗತಿಯ ಇಂಗ್ಲಿಷ್ ಪದ್ಯ, The Little Busy Bee. The Little Busy Bee, 8ನೇ ತರಗತಿಯ ಇಂಗ್ಲಿಷ್ ಪದ್ಯ. ಬೋಲೋ ಭಾರತ್ ಮಾತಾ ಕಿ.